ಕರ್ನಾಟಕ ರಾಜ್ಯದ ಕೈಗಾರಿಕಾ ಇಲಾಖೆಯ ಪ್ರೊಜೆಕ್ಟ್ಗಳು ಕ್ಲಿಯರ್ ಆಗಲಿಕ್ಕೆ ಮೂರು ಹಂತಗಳಲ್ಲಿ ನಾವು ಅವುಗಳನ್ನು ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇದ್ದೇವೆ ಮೊದಲನೇದಾಗಿ ಎರಡು ಎಕರೆ ಭೂಮಿ ಬೇಕಾದಲ್ಲಿ ಹದಿನೈದು ಕೋಟಿ ರೂಪಾಯಿವರೆಗಿನ ಪ್ರೊಜೆಕ್ಟ್ಗಳನ್ನು ಆ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಹತ್ತು ಜನ ಒಳಗೊಂಡಿರುವಂಥ ಕಮಿಟಿ ಪ್ರತಿ ತಿಂಗಳಿಗೆ ಒಂದು ಸಲ ಆ ಪ್ರೊಜೆಕ್ಟ್ಗಳನ್ನು ಆ ಜಿಲ್ಲಾಧಿಕಾರಿಗಳು ಕ್ಲಿಯರ್ ಮಾಡ್ತಾರೆ ಎರಡನೇದಾಗಿ ನೂರು ಕೋಟಿ ರೂಪಾಯಿ ಒಳಗಡೆ ಬರ್ತಿರುವಂಥ ಪ್ರಾಜೆಕ್ಟ್ಗಳನ್ನು ಕೈಗಾರಿಕಾ ಸಚಿವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ ಇದಕ್ಕಿಂತ ಪೂರ್ವದಲ್ಲಿ ಹತ್ತು ಎಕರೆಗಿಂತ ಹೆಚ್ಚಿರುವ ಭೂಮಿಯನ್ನು ಲ್ಯಾಂಡ್ ಅಡಿಟೆಂಟ್ ಕಮಿಟಿ ಅದರ ಅಧ್ಯಕ್ಷರಾಗಿ ಹಿರಿಯ ಐ ಎ ಎಸ್ ಅಧಿಕಾರಿಗಳಾಗಿರುವಂಥ ಎಡಿಷ್ನಲ್ ಚೀಫ್ ಸೆಕ್ರೆಟರಿ ಬಾರ್ ಪ್ರಿನ್ಸಿಪಲ್ ಸೆಕ್ರೆಟರಿ ಇಂಡಸ್ಟ್ರಿ ಕಮಿಷನರ್ ಒಳಗೊಂಡಿರುವಂಥ ಹತ್ತು ಜನ ಕಮಿಟಿಯಲ್ಲಿ ಅದು ಅಪ್ರೂವಲ್ ಆಗ್ತಾ ಇದೆ ಅಲ್ಲೇ ಅವರು ಅಪ್ರೂವಲ್ ಮಾಡಬೇಕು ಅಥವಾ ರಿಜೆಕ್ಟ್ ಮಾಡಬೇಕು ಅನ್ನುವಂಥದ್ದನ್ನು ಆ ಕಮಿಟಿ ನಿರ್ಧಾರ ಮಾಡ್ತಾ ಇದೆ ಅಲ್ಲಿ ಅಪ್ರೂವಲ್ ಆಗಿರುವಂಥ ಸಬ್ಜೆಕ್ಟ್ಗಳನ್ನು ಪ್ರತಿ ತಿಂಗಳಿಗೆ ಒಂದು ಸಲ ನಡೀತಿರುವಂಥ ಸಿಂಗಲ್ ವಿಂಡೋ ಕಮಿಟಿಯಲ್ಲಿ ಕೈಗಾರಿಕಾ ಸಚಿವರ ಅಧ್ಯಕ್ಷತೆ ನಡೀತಿರುವಂಥ ಮೂವತ್ತು ಜನ ಹಿರಿಯ ಅಧಿಕಾರಿಗಳನ್ನ ನೋಡಿರುವಂಥ ಕಮಿಟಿಯಲ್ಲಿ ಅದನ್ನು ಪ್ಲೇಸ್ ಮಾಡ್ತಾರೆ ಅಲ್ಲಿ ಎಲ್ಲರೂ ಒಪ್ಪಿಗೆ ಕೊಟ್ಟಾಗ ಸಾಧಕ ಬಾಧಕಗಳನ್ನು ನೋಡಿ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ ಮೂರನೇದಾಗಿ ನೂರು ಕೋಟಿ ರೂಪಾಯಿಗಿಂತ ಹೆಚ್ಚು ಬರುವಂಥ ಉದ್ಯಮಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಉಪಾಧ್ಯಕ್ಷರಾಗಿ ಕೈಗಾರಿಕಾ ಸಚಿವರು ಮತ್ತು ಮೆಂಬರ್ ಸೆಕ್ರೆಟರಿಯಾಗಿ ಚೀಫ್ ಸೆಕ್ರೆಟರಿ ಅವರು ಮತ್ತು ಇನ್ನುಳಿದಿರುವಂಥ ಪ್ರಿನ್ಸಿಪಲ್ ಸೆಕ್ರೆಟರಿ ಇಂಡಸ್ಟ್ರಿ ಇಂಡಸ್ಟ್ರಿ ಕಮಿಷನರು ಮತ್ತು ವಿವಿಧ ಇಲಾಖೆಗಳ ಹಿರಿಯ ಐ ಅಧಿಕಾರಿಗಳು ಮೂವತ್ತು ಜನ ನಡೆದಿರುವಂಥ ತಂಡ ಮತ್ತು ಇದಕ್ಕೆ ಸಂಬಂಧಪಟ್ಟಿರುವಂಥ ಹತ್ತು ಸಚಿವರ ತಂಡ ಈ ಹೈ ಲೆವೆಲ್ ಕಮಿಟಿದಲ್ಲಿ ಇರ್ತಾ ಇದೆ ಇದು ಪ್ರತಿ ಮೂರು ಒಂದು ಸಲ ನಡೀತಾ ಇದೆ ಇದರಿಂದ ಈಗ ನಿನ್ನೆಯಿಂದ ಒಂದು ರನ್ಯಾರಾವ್ ಅನ್ನುವಂಥ ಒಬ್ಬ ಉದ್ಯಮಿ ಅವರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹನ್ನೆರಡು ಎಕರೆ ಭೂಮಿ ಬೇಕು ಅನ್ನುವಂಥದ್ದನ್ನು ಒಂದು ಮನವಿಯನ್ನು ಕೊಟ್ಟಿರ್ತಾರೆ ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿಯಲ್ಲಿ ಅದು ಕ್ಲಿಯರ್ ಆಗಿರ್ತದೆ ಆ ಸಂದರ್ಭದಲ್ಲಿ ಕೈಗಾರಿಕಾ ಸಚಿವನಾಗಿ ನಾನು ಆ ಆಗಿರ್ತೇನೆ ಆ ಸಂದರ್ಭದಲ್ಲಿ ಹನ್ನೆರಡು ಎಕರೆ ಆ ಭೂಮಿ ಬರ್ತಾ ಇರೋದ್ರಿಂದ ಅವತ್ತಿನ ಲ್ಯಾಂಡ್ ಎಡಿಟೆಡ್ ಕಮಿಟಿಯ ಎಸ್ ಎಸ್ ಮತ್ತು ಇಂಡಸ್ಟ್ರಿ ಸೆಕ್ರೆಟರಿ ನೋಡಿದಂಥ ಕಮಿಟಿ ಅದನ್ನು ಅಪ್ರೂವಲ್ ಮಾಡಿ ಸಿಂಗಲ್ ವಿಂಡೋ ತಗೊಂಡ್ಬಂದಿರ್ತಾರೆ ಆ ಸಿಂಗಲ್ ವಿಂಡೋದಲ್ಲಿ ಮೂವತ್ತು ಜನ ಹಿರಿಯ ಅಧಿಕಾರಿಗಳು ನೋಡಿರುವಂಥ ತಂಡದಲ್ಲಿ ಆ ಪ್ರೊಜೆಕ್ಟದ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ ಅದನ್ನು ಅವರಿಗೆ ಆ ಸಂದರ್ಭದಲ್ಲಿ ಅಲಾಟ್ಮೆಂಟ್ ಮಾಡಿರ್ತಾರೆ ಇದರಲ್ಲಿ ಕೈಗಾರಿಕಾ ಸಚಿವರದಾಗಲಿ ನಮ್ಮ ಹಿರಿಯ ಅಧಿಕಾರಿಗಳದಾಗಲಿ ಯಾವುದೇ ರೀತಿಯಿಂದ ಕಾನೂನಿನ ಲೋಪದೋಷಗಳು ಆಗಿರೋದಿಲ್ಲ ಯಾವುದೇ ರೀತಿಯಿಂದ ನಾವು ಅವ್ರಿಗೆ ಪೇವರನ್ನು ಮಾಡಿರೋದಿಲ್ಲ ಅನ್ನುವಂಥದ್ದನ್ನು ನಾನು ಸ್ಪಷ್ಟೀಕರಣ ಕೊಡಲಿಕ್ಕೆ ಇಚ್ಛೆ ಬರ್ತಾ ಇದ್ದೀನಿ ಇದರಿಂದ ಯಾವುದೇ ರೀತಿಯಿಂದ ಅವರಿಗೆ ಡೌಟ್ ಇದ್ದರೆ ನೀವು ನೇರವಾಗಿ ನನ್ನನ್ನು ಸಂಪರ್ಕಿಸ್ಬೋದು ಅವ್ರಿಗೆ ಕ್ಲಾರಿಫೈ ಕೊಡಲಿಕ್ಕೆ ಸದಾ ಸಿದ್ಧನಿದ್ದೇನೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ ಎಲ್ಲರಿಗೂ ನಮಸ್ಕಾರ